ನಾಡಿನಾದ್ಯಂತ ದಸರಾ ವೈಭವ ಕಳೆಗಟ್ಟಿದೆ. ಎಂದಿನಿಂದ ನವರಾತ್ರಿ ಹಬ್ಬ ಶುರುವಾಗಿದ್ದು ನವದುರ್ಗೆಯರನ್ನ ಪೂಜಿಸುತ್ತಾ ಸಿಟಿ ಮಂದಿ ಸಂಭ್ರಮಿಸುತ್ತಿದ್ದಾರೆ. ವಿವಿಧ ಗೊಂಬೆಗಳನ್ನ ಕೂರಿಸಿ ಒಂಬತ್ತು ದಿನಗಳ ಕಾಲ ದಸರಾ ಆಚರಣೆಯಲ್ಲಿ ಮಗ್ನರಾಗಿದ್ದಾರೆ.
ಬೆಂಗಳೂರಲ್ಲಿ ನವರಾತ್ರಿ ಸಂಭ್ರಮ, ಗೊಂಬೆ ಕೂರಿಸಿ ದಸರಾ ಆಚರಣೆ. ದುರ್ಗಾದೇವಿಯ ಶಕ್ತಿಯೇ ಅಪಾರ. ಆಕೆ ಕೋಪಕ್ಕೂ ಸೈ, ಕರುಣೆಗೂ ಸೈ. ದುರ್ಗಾದೇವಿಯು ದುಷ್ಟರ ಸಂಹಾರಕ್ಕಾಗಿ ಅನೇಕ ಅವತಾರಗಳನ್ನ ಎತ್ತಿದ್ದಾಳೆ. ಆಕೆಯ ಒಂಬತ್ತು ಅವತಾರಗಳನ್ನೇ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಪೂಜಿಸ್ತೇವೆ. ಸಿಲಿಕಾನ್ ಸಿಟಿಯಲ್ಲಿ ನವರಾತ್ರಿ ಹಬ್ಬದ ಸಂಭ್ರಮ ಮನೆ ಮಾಡಿದ್ದು, ಇಂದು ನಗರದ ಎಲ್ಲಾ ದೇವಿಯರ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ನೆರವೇರಿಸಲಾಯಿತು. ನಗರದ ಬನಶಂಕರಿ ದೇಗುಲದಲ್ಲಿ ದೇವಿಗೆ ವಿಶೇಷ ಅಭಿಷೇಕವನ್ನ ನೆರವೇರಿಸಲಾಗಿದೆ. ವಿವಿಧ ಬಗೆಯ ಹೂವುಗಳಿಂದ ವಿಶೇಷ ಅಲಂಕಾರವನ್ನ ಮಾಡಲಾಗಿತ್ತು. ದೇವಸ್ಥಾನಕ್ಕೆ ಹರಿದು ಬಂದ ಭಕ್ತರ ದಂಡು ದೇವಿ ದರ್ಶನವನ್ನ ಪಡೆದುಕೊಂಡ್ರು. ನಿಂಬೆ ಹಣ್ಣಿನ ದೀಪದ ಜೊತೆಗೆ ಒಂಬತ್ತು ದಿನಗಳ ಕಾಲ ಬನಶಂಕರಿ ಅಮ್ಮನವರಿಗೆ ವಿಶೇಷ ಪೂಜೆ ಪುನಸ್ಕಾರವನ್ನ ಮಾಡಲಾಗುತ್ತದೆ.
ರೆಗ್ಯುಲರ್ ಆಗಿ ಬರ್ತಾ ಇರ್ತೀನಿ ಯಾವಾಗಲೂ. ಬ ಅಂದರೆ ನಿಂಬೆಹಣ್ಣು ದೀಪ ಎಲ್ಲ ಹಚ್ತೀನಿ ನಾನು ವಾರ ವಾರಕ್ಕೆ ಬಂದು, ಇಲ್ಲ ವರ್ಷಕ್ಕೆ ಮೂರು ಸಲ ನಾಲ್ಕು ಸಲ ಹಂಗಾಗುತ್ತೆ. ನಾವು ದಸರಾ ಮಾಡೋದು ಅಂದರೆ ಮನೆಯಲ್ಲಿ ದೀಪ ಒಂಬತ್ತು ದಿನ ದೀಪ ಇರುತ್ತೆ. ನಮ್ಮ ಮನೆಯಲ್ಲಿ ಐದು ದಿವಸದ ದೀಪ ಇರುತ್ತೆ. ಘಟ ಸ್ಥಾಪನೆ ಮಾಡ್ತೀವಿ ನಾವು ಅಂಬಾಭವಾನಿ ದೇವಸ್ಥಾನಕ್ಕೆ. ಹಾಗಾಗಿ ನಾವು ನವರಾತ್ರಿ ಆಚರಣೆ.
ದಸರಾ ಹಬ್ಬ ಅಂದ್ರೆ ಗೊಂಬೆ ಕೂರಿಸೋದು ಹಿಂದಿನಿಂದಲೂ ನಡೆದು ಬಂದ ಸಂಪ್ರದಾಯ. ಬನಶಂಕರಿ ನಿವಾಸಿಯಾಗಿರೋ ಡಾಕ್ಟರ್ ಅಪರ್ಣಾ ಅವರ ಮನೆಯಲ್ಲಿ ನೂರಕ್ಕೂ ಹೆಚ್ಚು ಗೊಂಬೆ ಕೂರಿಸಿದ್ದಾರೆ. ಕೃಷ್ಣನ ಹುಟ್ಟಿನಿಂದ ಕುರುಕ್ಷೇತ್ರದವರೆಗೂ ಕಥೆಯನ್ನ ಹೇಳುವ ವಾಸುಕಿ ನಂದನನ ಗೊಂಬೆಗಳನ್ನ ಕೂರಿಸಿದ್ದಾರೆ.
ಪ್ರತಿ ಒಂದು ವರ್ಷ ಒಂದು ಥೀಮ್ ತಗೊಳ್ತೀವಿ. ಈ ವರ್ಷ ಕೃಷ್ಣನ್ ಥೀಮ್ ತಗೊಂಡಿದ್ದೀವಿ. ಇಲ್ಲಿ ಕೃಷ್ಣ ಹುಟ್ಟಿರೋದಾಗಿಂದ ಯುದ್ಧವರೆಗೂ, ಅಂದರೆ ಪಾರ್ಥನಿಗೆ ಅವರು ಗೀತೋಪದೇಶ ದೇ ಮಾಡೋವರೆಗೂ ಇಟ್ಟಿದ್ದೀವಿ. ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ಸಂಸ್ಕೃತಿ, ನಮ್ಮ ನಾಡಿನ ಪ್ರಖ್ಯಾತ ಇದೆಲ್ಲ ಎಲ್ರಿಗೂ ಗೊತ್ತಾಗಬೇಕು ಅಂತ ನಾವಿನ್ನೂ ಆಚರಿಸ್ಕೊಂಡು ಪ್ರತಿ ಗೊಂಬೆಗೂ ಹೊರಡ್ತೀವಿ.
ಒಟ್ಟಾರೆ ಇಂದಿನಿಂದ ನವರಾತ್ರಿ ಆರಂಭವಾಗಿದ್ದು, ಸಿಲಿಕಾನ್ ಸಿಟಿಯಲ್ಲಿ ಕೂಡ ನವರಾತ್ರಿ ಸಡಗರ ಜೋರಾಗಿದೆ. Hamsa Shyamala, news eighteen.
ಸರ್ಕಾರಿ ನೌಕರರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತು ಅವಧಿಯ ಚುನಾವಣೆಗೆ ಬೆಂಗಳೂರಿನ ನ್ಯಾಯಾಲಯ ತಡೆಯಾಜ್ಞೆ ನೀಡಿ ಮಧ್ಯಂತರ ಆದೇಶವನ್ನ ಸೆಪ್ಟೆಂಬರ್ ಮೂವತ್ತರಂದು ಹೊರಡಿಸಿತ್ತು. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಮಾಧ್ಯಮ ಪ್ರತಿನಿಧಿಗಳನ್ನು ಉದ್ದೇಶಿಸಿ ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಮಂಜೇಗೌಡ ಮಾತನಾಡಿದ್ರು. ಈ ವೇಳೆ ಎನ್ಪಿಎಸ್ ಸಂಘಟನೆಯ ಅಧ್ಯಕ್ಷರಾದ ಶಾಂತರಾಮ ಹಾಗೂ ಇನ್ನಿತರ ಪದಾಧಿಕಾರಿಗಳು ಭಾಗಿಯಾಗಿದ್ರು.
ಅವಧಿ ಮುಗಿದ ಇದ್ರೂ ಸಹ ಅವಧಿ ಮುಗಿಸಿದಂಥ ಆ ಸರ್ಕಾರಿ ಸಂಘದ ಪದಾಧಿಕಾರಿಗಳು ಈ ಒಂದು ಅಕ್ರಮವಾದ ಒಂದು ಚುನಾವಣೆಯನ್ನು ನಡೆಸಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಕೃಷ್ಣಯ್ಯನವರು ಹೋದ ಮನವಿಯನ್ನು ಮಾಡಿದ ಮೇಲೆ ಈ ಅಕ್ರಮ ನಡೆದಂಥ ದಾಖಲಾತಿಗಳನ್ನು ಒದಗಿಸಿದ ಮೇಲೆ ಒದಗಿಸಿದ ಮೇಲೆ ದಾಖಲಾತಿಗಳ ಆಧಾರದ ಮೇಲೆ ಎಂಟೇ ಚುನಾವಣೆ ಪ್ರೋಸೆಸ್ಗೆ ಸರ್ಕಾರದ ನ್ಯಾಯಾಲಯ ತಡೆಯಾಜ್ಞೆಯನ್ನು ಕೊಟ್ಟಿದೆ. ಆದರೆ ಈ ಚುನಾವಣೆ ಮುಂದೆ ಪಾರದರ್ಶಕವಾಗಿ ನಡೀಬೇಕು, ಸಮಸ್ತ ನೌಕರರು ಮತದಾರ ಪಟ್ಟಿಯಲ್ಲಿರಬೇಕು, ಸಮಸ್ತ ನೌಕರರ ವೇತನದಲ್ಲಿ ಸದಸ್ಯತ್ವದ ಹಣ ಕಟ್ಟಾಗಿ ಸರ್ಕಾರಿ ನೌಕರಕ್ಕೆ ಸೇರಿರ್ತದೆ, ಆ ಹಣ ದುರ್ಬಳಕೆ ಆಗಬಾರ್ದು ಅಂತೆಯೇ ವಿಚಾರವನ್ನ ಸರ್ಕಾರ ಗಮನಕ್ಕೆ ತಂದಿದ್ದೀವಿ.